ಹನುಮಂತ್ ಅವರು ವಿನ್ ಆಗಿದ್ದಾರೆ ಸರ್ ಈ ಸೀಸನ್. ನಿಮ್ಗೆ ಹೇಗೆ ಅನ್ಸ್ತು ಸರ್? ನೀವು ಅವ್ರ ಜೊತೆ ಒಂದಿಷ್ಟು ಟೈಮ್ ಕಳೆದಿದ್ದೀರಾ, ಹೇಗನ್ಸ್ತು ಸರ್ ಅಂತ ಅವ್ರು ವಿನ್ ಆದಾಗ?
ಖುಷಿ ಆಗ್ತಾದೆ. ಕಂಗ್ರ್ಯಾಚುಲೇಷನ್ಸ್ ಮತ್ತೊಮ್ಮೆ ಹನುಮಂತ್ ಅವ್ರಿಗೆ. I think ಅವ್ರು ಬಂದಾಗಿಂದ ತುಂಬ ಚೆನ್ನಾಗಿ ಆಡಿದ್ದಾರೆ ಸೀಸನಲ್ಲಿ. ಆ್ಯಂಡ್ ಒಂದು ಒಳ್ಳೆ ಮನುಷ್ಯ, ಒಂದು ಒಳ್ಳೆ ಮುಗ್ಧ ಮನಸ್ಸಿರೋಂಥ ಮನುಷ್ಯ. ಸೊ ಗೆದ್ದಿದ್ದಾರೆ ಆ್ಯಂಡ್ ಒಳ್ಳೆ ಆಟ ಆಡಿದ್ದಾರೆ ಆ್ಯಂಡ್ ಪ್ರತಿಯೊಬ್ಬರು ಕರ್ನಾಟಕದ ಜನತೆ ಮನಸ್ಸನ್ನು ಗೆದ್ದಿದ್ದಾರೆ. ಸೊ ಅದು ತುಂಬ ಮುಖ್ಯ. ಸೊ ಆಲ್ the best, ಎಲ್ಲ ಒಳ್ಳೇದಾಗಲಿ.
ಅನ್ಕೊಂಡಿದ್ರೆ ಸರ್ ಹನುಮಂತ ವಿನ್ ಆಗ್ತಾನೆ ಅಂತ ಅನ್ಕೊಂಡಿದ್ರೆ?
ಯಾರು ಏನು ಅನ್ಕೊಳಕ್ಕಾಗಲ್ಲ, ಯಾಕಂದರೆ ವೋಟಿಂಗ್ ಅಂತ ಬರುತ್ತೆ. ಸೊ ವೋಟಿಂಗ್ ಅಂತ ಬಂದಾಗ ಜನ ಇಷ್ಟಪಟ್ಟು ವೋಟ್ ಮಾಡಿದ್ದಾರೆ.
ಹನುಮಂತ್ ಅವರು ವಿನ್ ಆಗಿದ್ದಾರೆ ಸರ್ ಈ ಸೀಸನ್. ನಿಮ್ಗೆ ಹೇಗೆ ಅನ್ಸ್ತು ಸರ್? ನೀವು ಅವ್ರ ಜೊತೆ ಒಂದಿಷ್ಟು ಟೈಮ್ ಕಳೆದಿದ್ದೀರಾ, ಹೇಗನ್ಸ್ತು ಸರ್ ಅಂತ ಅವ್ರು ವಿನ್ ಆದಾಗ?
ಖುಷಿ ಆಗ್ತಾದೆ. ಕಂಗ್ರ್ಯಾಚುಲೇಷನ್ಸ್ ಮತ್ತೊಮ್ಮೆ ಹನುಮಂತ್ ಅವ್ರಿಗೆ. I think ಅವ್ರು ಬಂದಾಗಿಂದ ತುಂಬ ಚೆನ್ನಾಗಿ ಆಡಿದ್ದಾರೆ ಸೀಸನಲ್ಲಿ. ಆ್ಯಂಡ್ ಒಂದು ಒಳ್ಳೆ ಮನುಷ್ಯ, ಒಂದು ಒಳ್ಳೆ ಮುಗ್ಧ ಮನಸ್ಸಿರೋಂಥ ಮನುಷ್ಯ. ಸೊ ಗೆದ್ದಿದ್ದಾರೆ ಆ್ಯಂಡ್ ಒಳ್ಳೆ ಆಟ ಆಡಿದ್ದಾರೆ ಆ್ಯಂಡ್ ಪ್ರತಿಯೊಬ್ಬರು ಕರ್ನಾಟಕದ ಜನತೆ ಮನಸ್ಸನ್ನು ಗೆದ್ದಿದ್ದಾರೆ. ಸೊ ಅದು ತುಂಬ ಮುಖ್ಯ. ಸೊ ಆಲ್ the best, ಎಲ್ಲ ಒಳ್ಳೇದಾಗಲಿ.
ಅನ್ಕೊಂಡಿದ್ರೆ ಸರ್ ಹನುಮಂತ ವಿನ್ ಆಗ್ತಾನೆ ಅಂತ ಅನ್ಕೊಂಡಿದ್ರೆ?
ಯಾರು ಏನು ಅನ್ಕೊಳಕ್ಕಾಗಲ್ಲ, ಯಾಕಂದರೆ ವೋಟಿಂಗ್ ಅಂತ ಬರುತ್ತೆ. ಸೊ ವೋಟಿಂಗ್ ಅಂತ ಬಂದಾಗ ಜನ ಇಷ್ಟಪಟ್ಟು ವೋಟ್ ಮಾಡಿದ್ದಾರೆ.